ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜಾಜಿಹಳ್ಳಿನಲ್ಲಿ ಹೆಸರಾಗಿದ್ದಂತಹ ಚಂದೂರಯ್ಯ ಸತ್ತು ಹೋಗ್ತಾನೆ. ಆ ನಂತರ ಶಾಸ್ತ್ರಿಯಲ್ಲಿ ಮುನ್ನಡೆಗೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಕೆಲವರು ನಿಧಾನವಾಗಿ ಒಬ್ಬೊಬ್ಬರೇ ಅವರ ಹತ್ರ ಬರಲಿಕ್ಕೆ ಪ್ರಾರಂಭ ಆಗತ್ತೆ. ಒಂದು ಒಬ್ಬ ರೈತ ಬರ್ತಾನೆ. ಬಂದು ತನ್ನ ಸೊಸೆ ಮತ್ತು ಮಗನ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಇವರಲ್ಲಿ ಹೋಗಿ ಆ ಸಮಸ್ಯೆಯನ್ನ ಬಿಡಿಸ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಒಂದು ಪೂಜೆಯನ್ನು ಮಾಡ್ತಾರೆ. ಆ ನಂತರ ಕೋಳಿಯನ್ನು ತರಿಸ್ತಾರೆ. ಈ ಶಾಸ್ತ್ರಿಗಳನ್ನೇ ಸ್ವತಃ ಅದರ ಕೋಳ ಕೊರಳನ್ನು ನುಲುಚಿಬಿಟ್ಟು ಚಾಕುವಿನಿಂದ ಕತ್ತರಿಸ್ತಾರೆ. ಇವ್ರ ಮೈಯೆಲ್ಲ ಕೆಂಪಾಗುತ್ತೆ. ಆ ನಂತರ ಅದರ ದೇಹವನ್ನು ಎತ್ತಿ ತಾವು ಬರೆದಿದ್ದ ಚಿತ್ರದ ಚದುರದ ಸುತ್ತಲೂ ರಕ್ತವನ್ನು ತೊಟ್ಟಿಕಿಸ್ತಾರೆ. ಆ ನಂತರ ಆ ದೇಹವನ್ನು ಚಿತ್ರದ ಮಧ್ಯದಲ್ಲಿ ಇಟ್ಟು ಅದರ ಮೇಲೆ ಒಂದು ಬಿದಿರಿನ ಗೂಡೆಯನ್ನು ಮುಚ್ಚುತ್ತಾರೆ. ಇದನ್ನ ಯಾರು ಮುಟ್ಟಬೇಡಿ, ನಾಳೆ ಸಾಯಂಕಾಲದ ಮೇಲೆ ಈ ಕೋಳಿಯನ್ನ ಮತ್ತು ಅದರ ಸುತ್ತಮುತ್ತ ಇರೋ ಅರಿಶಿನ ಕುಂಕುಮ ಹೂವುಗಳನ್ನು ತಗೊಂಡು ಹೋಗಿ ಯಾರು ನೋಡದೆ ಇರೋ ಕಡೆ, ತುಳಿದೇ ಇರೋ ಕಡೆ ಹೂಳಿಟ್ಟು ಬನ್ನಿ, ಅಷ್ಟೊತ್ತಿಗೆ ನಿಮ್ಗೆ ಈ ಪೂಜೆ ಫಲ ತಿಳಿದಿರುತ್ತೆ ಅಂತ ಹೇಳ್ಬಿಟ್ಟು ಹೊರಡ್ಲಿಕ್ಕೆ ಸಿದ್ಧವಾಗ್ತಾರೆ. ಆಗ ಮನೆ ಆತ ಹೇಳ್ತಾನೆ, ಸ್ವಾಮಿ ಒಂದು ಗ್ಲಾಸ್ ಹಾಲಾದ್ರೂ ಕುಡಿದ್ಬಿಟ್ಟು ಹೋಗಿ ಬುದ್ಧಿ ಅಂತ ಹೇಳಿದಾಗ ಇವ್ರು ಒಪ್ಕೊಂತಾರೆ. ಹೊರಗಡೆ ಜಗಲಿಲಿ ಹಾಸಿದ ಚಾಪೆ ಮೇಲೆ ಕೂತ್ಕೊಂತಾರೆ. ಮನೆ ಆತನ ಮಗ ಅಂದ್ರೆ ಅವನು ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿದ್ದ ಹುಡುಗ, ಅವನು ಅಲ್ಲಿ ಕಂಬಕ್ಕೆ ಹೊರಗೆ ನಿಂತ್ಕೊಂಡಿರ್ತಾನೆ. ಬಾಪ ಕೂತ್ಕೋ ಅಂತ ಕರೀತಾರೆ. ಇಲ್ಲ ಪರವಾಗಿಲ್ಲ ಸ್ವಾಮಿ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಇದೆಲ್ಲ ಯಾರು ನಂಬ್ತಾರೆ ಈಗಿನ ಕಾಲದಲ್ಲಿ ಅಂತ ಅನ್ಕೊಂತಾನೆ. ನಂಬೋರು ಇದ್ದಾರೆ, ನಂಬದೇ ಇರೋರು ಇದ್ದಾರಪ್ಪ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನನಗೇನೋ ನಂಬಿಕೆ ಇಲ್ಲ ಅಂತ ಆ ಹುಡುಗ ಹೇಳ್ತಾನೆ. ನಂಬಿಕೆ ಬರೋ ಹಾಗಿಲ್ಲ, ಅದಕ್ಕೋಸ್ಕರ ನಿಂಗೆ ನಂಬಿಕೆ ಇಲ್ಲ ಅಷ್ಟೇ. ಆದ್ರೆ ಒಂದ್ಸಲ ನಂಬಿದ್ರೆ ಮುಂದೆ ಎಂದೆಂದು ನಂಬ್ತೀಯ ನೀನು ಅಂತ ಹೇಳ್ತಾರೆ. ಎಂತೆಂಥ ಶಸ್ತ್ರಚಿಕಿತ್ಸೆಗಳಿಂದ, ವಿಜ್ಞಾನ ಪರಿಶೋಧನೆಯಿಂದ, ಹಗಲು ಇರುಳು ಮಾಡಿರ್ತಕ್ಕಂತಹ ಬೌದ್ಧಿಕ ಶ್ರಮದಿಂದಲೂ ಆಗದೆ ಇರೋ ಕೆಲಸ ನೀವು ಕೇವಲ ಸ್ವಲ್ಪ ಹೊತ್ತು ಮಂತ್ರೋಚ್ಚಾರಣೆ ಮಾಡಿಬಿಟ್ರೆ ಆಗೋಗುತ್ತಾ? ಇದನ್ನ ಯಾರು ನಂಬ್ತಾರೆ ಅಂತ ಆ ಹುಡುಗ ಹೇಳ್ತಾನೆ. ಅಯ್ಯ, ಇದು ಕೂಡ ಒಂದು ವಿಜ್ಞಾನನೇ, ಇದನ್ನು ಮರಿಬೇಡ. ಆದ್ರೆ ಇದಕ್ಕೆ ಬುದ್ಧಿಶಕ್ತಿಯ ಅವಶ್ಯಕತೆ ಇಲ್ಲ. ಅದಕ್ಕೆ ಬದಲಾಗಿ ಬೇಕಾಗಿರೋದು ಕಷ್ಟವಾದ ಮಾನಸಿಕ ಶಕ್ತಿ ಬೇಕು. ಮನೋವಿಗ್ರಹನೇ ಈ ವಿಜ್ಞಾನಕ್ಕೆ ಬುನಾದಿ ಅಂತೇಳಿ ಹೇಳ್ತಾರೆ. ಆ ಹುಡುಗ I don't consider this as science, ಅಂದ್ರೆ ನಾನು ಇದನ್ನ ವಿಜ್ಞಾನ ಅಂತ ಪರಿಗಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ತನ್ನಷ್ಟಕ್ಕೆ ತಾನೇ ಇಂಗ್ಲಿಷ್ನಲ್ಲಿ ಹೇಳ್ಕೊಳ್ತಾನೆ. ಅಂದ್ರೆ ಆ ಮಾತು ಅವ್ರಿಗೆ ಅರ್ಥ ಆಗಲ್ಲ, ನಾನು ಇಂಗ್ಲೀಷಲ್ಲಿ ಹೇಳಿದ್ದೀನಿ ಅಂತ ಅವನು ಅನ್ಕೊಳ್ತಾನೆ. ಅದು ಇಂಗ್ಲಿಷ್ ಭಾಷೆ ಅರ್ಥ ಮಾಡ್ಕೊಳ್ದೇ ಇರೋರ್ ಮಾತಪ್ಪ. ಸೈನ್ಸ್ ಅಂದ್ರೆ ಸರಿಯಾದ ಅರ್ಥ ಏನ್ ಗೊತ್ತಾ? ವಿಜ್ಞಾನ ತಾನೆ. ಆ ವಿಜ್ಞಾನದಲ್ಲಿ ಎಷ್ಟು ಬಗೆ ಇದೆ ನಿನಗೆ ಗೊತ್ತಾ? ಕೆಮಿಸ್ಟ್ರಿ, ಫಿಸಿಕ್ಸ್ ಮಾತ್ರ ಸೈನ್ಸ್ ಅಂತ ಅನ್ಕೊಂಡಿದ್ಯಾ ನೀನು? ಬ್ಯಾಚುಲರ್ ಆಫ್ ಅಗ್ರಿಕಲ್ಚರಲ್ ಅಂದ್ರೆ ವ್ಯವಸಾಯ ಶಾಸ್ತ್ರ ಮಾಡಿದ್ಯಾ ನೀನು? ನೀನು ಓದಿದ ವಿಜ್ಞಾನ ಅಲ್ವೇನ್ ಹಂಗಾದ್ರೆ? ಸೈಕಾಲಜಿ ಅನ್ನೋ ಹೆಸರು ಕೇಳಿದ್ಯಾ ಅಲ್ವಾ? ಸೈಕಾಲಜಿ ಅಂದ್ರೆ ಮನಃಶಾಸ್ತ್ರ ಅಥವಾ ಮನೋವಿಜ್ಞಾನ.
ಮನಸ್ಸಿನ ಮೇಲೆ ಗಮನ ಇಟ್ಟು ಅದರ ಚಲನವಲನಗಳನ್ನು, ಏರುಪೇರುಗಳನ್ನು, ಉದ್ರೇಕವನ್ನು, ಉಪಶಾಂತಿಗಳ ಸ್ಥಿತಿಯನ್ನು ಮತ್ತಿತರ ಬದಲಾವಣೆಯನ್ನು ತಿಳ್ಕೊಂಡು ಸಂದರ್ಭೋಚಿತವಾಗಿ ಅದರ ಪರಿಣಾಮವನ್ನು ಸೂಚಿಸೋದು ಕೂಡ ವಿಜ್ಞಾನ ಅಲ್ವಾ? ಹಾಗೇನೆ ಸ್ಪಿರಿಚುವಲ್ ಸೈನ್ಸ್ ಅಂದರೆ ಆಧ್ಯಾತ್ಮ ಸೈನ್ಸ್, ಆಧ್ಯಾತ್ಮ ಶಾಸ್ತ್ರ ಅಥವಾ ಅಕಲ್ಟ್ ಸೈನ್ಸ್ ಅಂತಿದೆ, ಅಂದರೆ ಅದು ಗುಹ್ಯಶಾಸ್ತ್ರ ಮೊದಲಾದ ವೈಜ್ಞಾನಿಕ ವಿಭಾಗಗಳು ಕೂಡ ಇದೆ. ಈ ಸ್ಪಿರಿಚುವಲ್ ಸೈನ್ಸು, ಅಕಲ್ಟ್ ಸೈನ್ಸು ಮೊದಲಾದ ಶಾಸ್ತ್ರಗಳೇನೆ ಮಂತ್ರವಿದ್ಯೆ. ದೃಢವಾದ ಏಕಾಗ್ರ ಚಿತ್ತದಿಂದ ಸಾಧಿಸಬಹುದಾದದ್ದು ವಿಜ್ಞಾನ. ಈಗ ಹೇಳು, ಇದು ಸೈನ್ಸ್ ಹೌದು ಅಲ್ವೋ ಅಂತ ಹೇಳಿ ಕೇಳ್ತಾರೆ. ಇವರ ಈ ವಾಗ್ಧಾರೆಯಿಂದ ಹುಡುಗ ಬೆರಗಾಗ್ತಾನೆ. ಅವನಿಗೂ ಕೂಡ ಆವಾಗ ಅರ್ಥ ಆಗತ್ತೆ, ಇವ್ರಿಗೂ ಸ್ವಲ್ಪ ಇಂಗ್ಲೀಷ್ ಗೊತ್ತಾಗತ್ತೆ ಅಂತ. ಆದರೆ ತನ್ನ ಪಟ್ಟನ್ನು ಅವನು ಬಿಡೋದಿಲ್ಲ. ನೋಡೋಣ ಸ್ವಾಮಿ, ಬೆಳಗ್ಗೆ ಹೊತ್ತು ಗೊತ್ತಾಗತ್ತಲ್ಲ ಇದ್ರ ಪರಿಣಾಮ ಅಂತ ಹೇಳಿದಾಗ, ಹೌದಪ್ಪ, ಆಮೇಲೆ ನೀನೇ ನಂಬ್ತೀಯ ಅಂತ ಹೇಳ್ಬಿಟ್ಟು ನಗ್ತಾರೆ. ಅಷ್ಟೊತ್ತಿಗೆ ಹಾಲಿನ ಬಟ್ಲು ಬರುತ್ತೆ, ಹಾಲು ಕೈಗೆ ಎತ್ಕೊಂಡು ಕುಡಿತಾರೆ. ಆ ನಂತರ ನಾಳೆ ಸಾಯಂಕಾಲ ನೀನೇ ಬಂದು ಏನೇನಾಯಿತು ಅಂತ ನನಗೆ ಹೇಳಪ್ಪ ಅಂತ ಮನೆ ಆತನಿಗೆ ಹೇಳ್ಬಿಟ್ಟು ಹೊರಡ್ತಾರೆ. ಆ ಮನೆ ಆತ ಕೃತಜ್ಞತಾಪೂರ್ವಕವಾಗಿ ಅವ್ರ ಕೈಗೆ ಮುನ್ನೂರು ರೂಪಾಯಿಗಳನ್ನ ಇಟ್ಟು ಬೀಳ್ಕೊಡ್ತಾನೆ. ಸರಿ, ಅಷ್ಟೊತ್ತಿಗಾಗಲೇ ಸುಮಾರು ನಾಲ್ಕು ಗಂಟೆ ಸಮಯ ಆಗಿರುತ್ತೆ. ಬಿಸಿಲಿನ ಜಗಳ ಕಡಿಮೆ ಆಗಿರೋದಿಲ್ಲ. ಶಾಸ್ತ್ರಿಗಳು ಆ ಉರಿಯೋ ಬಿಸಿಲಲ್ಲೇ ನಡೆದು ಅರವಂಟಿಗೆ ಒಳಗಡೆಗೆ ಬರ್ತಾರೆ. ಕಾಳಮ್ಮ ಅಡಕೆ ಪಟ್ಟೆಯನ್ನು ಹಾಕಿ ಅನ್ನ ಬಡಿಸ್ತಾಳೆ. ಶಾಸ್ತ್ರಿಗಳು ಅದನ್ನು ಗಬಗಬ ಅಂತ ತಿಂತಾರೆ. ಕಲ್ಲು ಮಂಟಪದ ಕಡೆಗೆ ನಡೀತಾರೆ. ಅದೇ ಅವರ ಖಾಸಗಿ ವಾಸಸ್ಥಳ ಆಗಿರುತ್ತೆ. ಆ ಕಲ್ಲು ಮಂಟಪದಲ್ಲಿ ನಾಲ್ಕು ಕೊಠಡಿಗಳಿರುತ್ತೆ. ಆ ಮಂಟಪದಲ್ಲಿ ಶಾಸ್ತ್ರಿಗಳು ತಮಗೆ ಬೇಕಾದದ್ದನ್ನೆಲ್ಲ ಅಳವಡಿಸ್ಕೊಂಡಿರ್ತಾರೆ. ಒಂದು ಕೊಠಡಿನಲ್ಲಿ ಕಣ್ಣಿಗೊಪ್ಪುವಂತಹ ಉಡುಗೆ ತೊಡುಗೆಗಳು ಮರದ ಸ್ಟ್ಯಾಂಡ್ನಲ್ಲಿ ಅಂದವಾಗಿ ಜೋಡಿಸಿಟ್ಟಿರ್ತಾರೆ. ಆಮೇಲೆ ನೆಲಕ್ಕೆಲ್ಲ ರತ್ನಗಂಬಳಿಯನ್ನು ಹಾಸಿರ್ತಾರೆ. ಗೋಡೆಗಳು ಕಾಣದಿರೋ ಹಾಗೆ ಅವುಗಳ ಮೇಲೆ ಬಣ್ಣ ಬಣ್ಣದ ಮಾರ್ಬಲ್ ಕಾಗದವನ್ನು ಹಚ್ಚಿರ್ತಾರೆ. ಪಶ್ಚಿಮ ದಿಕ್ಕಿನ ಗೋಡೆಗೆ ಆನಿಸಿದ ಒಂದು ದೊಡ್ಡ ಮೇಜಿರುತ್ತೆ. ಅದರ ಮೇಲೆ ಚಿತ್ತಾರದ ಕಟ್ಟು ಇದ್ದಂತಹ ಕನ್ನಡಿ ಇರುತ್ತೆ. ಅದು ಕೂಡ ಇನ್ನು ಹೊಸದಾಗಿ ಹೊಳಿತಾ ಇರುತ್ತೆ. ಮೇಜಿನ ಮೇಲೆ ಮೃದುವಾದ ಒಂದು ಉಣ್ಣೆಯ ವಸ್ತ್ರವನ್ನು ಹಾಸಿರ್ತಾರೆ. ಅದರ ಮುಂದ್ಗಡೆ ಸುತ್ತ ತಿರುಗ್ತಕ್ಕಂತಹ ಮೆತ್ತೆ ಹಾಕಿರೋ ಕುರ್ಚಿ ಇರುತ್ತೆ. ಶಾಸ್ತ್ರಿಗಳು ಆ ಕೋಣೆಗೆ ಬರೋದನ್ನೇ ಅಪರೂಪವಾಗಿರುತ್ತೆ. ಆ ಕೊಠಡಿ ಪಕ್ಕದಲ್ಲಿ ಇರೋ ಇನ್ನೊಂದು ಕೋಣೆ ಶಾಸ್ತ್ರಿಗಳ ಪೂಜಾಲಯ ಅದು, ಅಂದ್ರೆ ದೇವರ ಕೋಣೆ ಅದು. ಅಲ್ಲಿ ದೊಡ್ಡದಾದ ಒಂದು ಮರದ ಮಂದಾಸನ ಇರುತ್ತೆ. ಅದರ ಮೇಲೆ ಕಾಳಿಕಾಂಬೆಯ ವಿವಿಧ ರೂಪಿನ ವಿವಿಧ ಭಾವಭಂಗಿಗಳ ಚಿತ್ರವನ್ನ ಕೊರೆದಿರ್ತಾರೆ. ಸದಾ ಆ ಮಂದಾಸನದ ಮುಂದ್ಗಡೆ ಎರಡು ನಂದಾದೀಪಗಳು ಉರಿತಾ ಇರುತ್ತೆ.
ಆ ದೀಪಗಳ ಎಣ್ಣೆ ಬತ್ತಿ ತಟ್ಟೆಗಳಿಗೆ ಸರಿಯಾಗಿ ಮೇಲ್ಭಾಗದಲ್ಲಿ ಕಲ್ಲಿನಲ್ಲಿ ರಂಧ್ರಗಳನ್ನು ಕೊರೆದು ಕಬ್ಬಿಣದ ಕೊಂಡಿಯನ್ನು ಸಿಕ್ಕಿಸಿರ್ತಾರೆ. ಆ ಕೊಂಡಿಗಳಿಗೆ ಕಂಡು ಕಾಣದ ಹಾಗೆ ಸಣ್ಣ ತೂತು ಕೊರೆದಿರ್ತಾರೆ. ಹಾಗಾಗಿ ಕ್ಷಣಕ್ಕೊಮ್ಮೆ ಒಂದೊಂದು ತೊಟ್ಟು ಎಣ್ಣೆ ನಂದಾದೀಪದ ಮೇಲೆ ಬೀಳ್ತಾ ಇರುತ್ತೆ. ಹಾಗಾಗಿ ಆ ನಂದಾದೀಪಗಳು ಯಾವತ್ತೂ ಆರ್ತಾ ಇರೋದಿಲ್ಲ. ಅಕಸ್ಮಾತ್ತಾಗಿ ಗಾಳಿ ವೇಗಕ್ಕೇನಾದರೂ ಅವು ಆರಿದ್ರೆ ಶಾಸ್ತ್ರಿಗಳಿಗೆ ಉಗ್ರ ಕೋಪ ಬರ್ತಾ ಇರುತ್ತೆ. ಅಂತಹ ದಿನದಲ್ಲಿ ಅವರು ಮೂರು ಮೂರು ದಿನ ಹೊರಗಡೆ ಬರದೆ ಬಾಗಿಲು ಹಾಕ್ಕೊಂಡು ಆ ಕೋಣೆಯಲ್ಲಿ ಕೂತ್ಬಿಟ್ಟಿರ್ತಾರೆ. ಅಲ್ಲಿರೋ ಮಂದಾಸನದಲ್ಲಿ ಹೊಳಿತ ಹೊಳಿತಾ ಇರೋ ಒಂದು ಹಿತ್ತಾಳೆಯ ಕಾಳಿಕಾಂಬೆಯ ವಿಗ್ರಹ ಇರುತ್ತೆ. ಅದೇ ಇವರಿಗೆ ಸರ್ವಶಕ್ತಿ ಕೊಡೋದು, ಇವರ ಜೀವಕ್ಕೆ ಜೀವವಾಗಿರೋದು. ಆ ಪ್ರತಿಮೆಗೆ ಪ್ರತಿದಿನ ಎರಡು ವೇಳೆ ಪೂಜೆ ಮಾಡ್ತಾ ಇರ್ತಾರೆ ಇವರು. ರಾತ್ರಿ ವೇಳೆ ಪುಷ್ಪ ಪೂಜೆ, ಹಗಲಿನ ವೇಳೆ ಬರೀ ಮಂತ್ರ ಪೂಜೆ. ಯಾವ ಕಾರಣದಿಂದಲೂ ಆ ಪೂಜೆ ತಪ್ತಾ ಇರೋದಿಲ್ಲ. ಹಾಗೆ ತಪ್ಪಿದ ದಿನ ಮುಂದೆ ಮೂರು ದಿನ ಮೂರು ಸಲ ಅಪರಾಧ ಪೂಜೆ ಅಂತ ಮಾಡ್ತಾ ಇರ್ತಾರೆ. ಇಲ್ಲದೆ ಇದ್ರೆ ತಮ್ಮ ಉಸಿರ ನಿಂತು ಹೋಯ್ತೇನೋ ಅನ್ನೋ ಹಾಗೆ ಅವರು ಭಾವಿಸ್ತಾ ಇರ್ತಾರೆ. ಕೋಣೆಯ ಗೋಡೆ ಮೇಲೆಲ್ಲ ಓಂ ನಮೋ ಭಗವತೆ ಕಾಳಿಕಾಂಬಾಯ ನಮಃ ಅಂತ ಬರೆದಿರ್ತಾರೆ. ಒಂದು ಗೋಡೆ ಮೇಲೆ ಉಗ್ರಕಾಳಿಯ ಭೀಕರ ಚಿತ್ರವನ್ನ, ಅದಕ್ಕೆ ಎದುರುಗಡೆ ಅಭಯದಾನ ಮಾಡ್ತಾ ಇರತಕ್ಕಂತಹ ಪರಮಶಾಂತ ಸ್ವರೂಪಿಯಾದ ಕಾಳಿಕಾಂಬೆಯ ಚಿತ್ರವನ್ನು ಕೂಡ ಇದ್ದಲಿಂದ ಬರೆದಿರ್ತಾರೆ. ಆ ಕೋಣೆಗೆ ಯಾರಿಗೂ ಪ್ರವೇಶ ಅನ್ನೋದು ಇರೋದಿಲ್ಲ. ಶಾಸ್ತ್ರಿಗಳಿಗೆ ಇಷ್ಟ ಆದ್ರೆ ಯಾರನ್ನಾದ್ರೂ ಕರ್ಕೊಂಡು ಬರಬಹುದು ಅಷ್ಟೇ. ಕಾಳಮ್ಮನಿಗೂ ಕೂಡ ಅಲ್ಲಿ ಸುಳಿಯೋ ಅಧಿಕಾರ ಕೂಡ ಕೊಟ್ಟಿರೋದಿಲ್ಲ. ಅಂದ್ರೆ ಅಲ್ಲಿ ಯಾರು ಬರದೇ ಇರೋ ಹಾಗೆ ಅವರು ನೋಡ್ಕೊತಾ ಇರ್ತಾರೆ. ಈ ಎರಡು ಕೋಣೆಗಳಿಗೂ ಎದುರಾಗಿರೋ ಇನ್ನೊಂದು ಕೊಠಡಿ ಇವರ ಏಕಾಂತ ಸ್ಥಳ. ಅಲ್ಲಿ ಎರಡು ಮೆತ್ತನೆ ಕುರ್ಚಿಗಳಿರುತ್ತೆ, ಮಧ್ಯೆ ಒಂದು ದೊಡ್ಡ ಮೇಜಿರುತ್ತೆ, ಒಂದು ದೊಡ್ಡ ಕಪಾಟ್ ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಕಪಾಟಿನ ಬಾಗಿಲು ತೆಗೆದ್ರೆ ಅದರಲ್ಲಿ ಅರ್ಧ ಭಾಗ ಪೂರ್ತಿ ಸೀಸೆಗಳಿಂದ ತುಂಬ ಹೋಗಿರುತ್ತೆ. ಅವುಗಳಲ್ಲಿ ಕೆಲವು ಬರದಾಗಿರುತ್ತವೆ, ಕೆಲವು ತುಂಬಿರುತ್ತವೆ. ತುಂಬಿದ ಸೀಸೆಗಳಲ್ಲಿ ಬಗೆ ಬಗೆಯ ಹೆಸರಿನ ಮತ್ತೇರಿಸ್ತಕ್ಕಂತಹ ಪಾನೀಯಗಳಿರುತ್ತೆ. ಅವುಗಳಲ್ಲಿ ಶಾಸ್ತ್ರಿಗಳಿಗೆ ಅತ್ಯಂತ ಪ್ರಿಯವಾದದ್ದು ಹೈಗ್ ವಿಸ್ಕಿ ಅನ್ನೋದು. ಅಂದರೆ ಇವ್ರ ಮಾತಲ್ಲೇ ಹೇಳೋದಾದ್ರೆ ಅದು ಸಾವಿರದ ಆರುನೂರ ಇಪ್ಪತ್ತೇಳರಿಂದ ಪ್ರಸಿದ್ಧವಾಗಿರುವ ಪರಮಾಮೃತ ಅಂತ ಅಂತ ಇರ್ತಾರೆ ಅವರು. ಕೊನೆಯ ಪಕ್ಷ ದಿನಕ್ಕೊಂದೆರಡು ಗಂಟೆ ಅವರು ಆ ಕೋಣೆಯಲ್ಲಿ ಕಾಲ ಕಳೀತಾ ಇರ್ತಾರೆ. ಅದರ ಪಕ್ಕದಲ್ಲಿರೋದು ಶಾಸ್ತ್ರಿಗಳ ಶಯ್ಯಾಗಾರ ಆಗಿರುತ್ತೆ. ಆ ಕೋಣೆಯ ಅರ್ಧ ಭಾಗವನ್ನು ವಿಶಾಲವಾದ ಅಗಲವಾದ ಮಂಚ ಆಕ್ರಮಣ ಮಾಡಿಕೊಂಡಿರುತ್ತೆ. ಆ ಮಂಚದ ಅಗಲಕ್ಕೂ ಸುಮಾರು ಒಂದಡಿ ಎತ್ತರದ ಒಂದು ಸುಪ್ಪತ್ತಿಗೆ ಹಾಸಿರುತ್ತೆ. ಅದರ ಮೇಲೆ ಕಸೂತಿ ಕೆಲಸ ಮಾಡಿರೋ ವಸ್ತ್ರವನ್ನು ಹಾಸಿರೋದ್ರಿಂದ ಅದು ಇನ್ನಷ್ಟು ಆಕರ್ಷಣೀಯವಾಗಿರುತ್ತೆ. ಬಹಳ ಬೆಲೆ ಬಾಳೋ ಕೆಂಪು ಉಣ್ಣೆಯ ರಗ್ಗು ಹೊದ್ಕೊಳ್ಳೋಕೆ ಅಲ್ಲೇ ಇರುತ್ತೆ. ನೆಲಕ್ಕೆಲ್ಲ ರತ್ನ ಕಂಬಳಿ ಹಾಸಿರುತ್ತೆ. ಮಲಕ್ಕೊಂಡಾಗ ತಲೆಯ ಕಡೆಗಿರುವ ಗೋಡೆ ಮೇಲೆ ಅಗಲವಾದ ಉಗ್ರಕಾಳಿಯ ಚಿತ್ರ ಇರುತ್ತೆ. ಕಾಲಿನ ಕಡೆ ಇರೋ ಗೋಡೆ ಮೇಲೆ ತಿಳಿ ನೀಲಿ ಪರದೆ ಕಾಣಿಸ್ತಿರುತ್ತೆ. ಶಾಸ್ತ್ರಿಗಳು ಒಂದೊಂದು ರಾತ್ರಿ ಮನಸ್ಸಿನ ಆಸೆ ತಡಿಲಾರ್ದೆ ಉದ್ವಿಗ್ನರಾಗಿ ಆ ಪರದೆಯನ್ನ ಸರಿಸಿ ನೋಡ್ತಾ ಇರ್ತಾರೆ. ಅಲ್ಲಿ ಎರಡು ದೊಡ್ಡ ನಿಲುವಿನ ಸ್ತ್ರೀಯರ ನಗ್ನ ಚಿತ್ರ ಇರುತ್ತೆ. ಅದನ್ನು ನೋಡ್ತಾ ನೋಡ್ತಾ ಇವ್ರ ಮನಸ್ಸು ಕಾಳಮ್ಮನ ಕಡೆಗೆ ಸೆಳೀತಾ ಇರುತ್ತೆ. ಆದ್ರೆ ಅಲ್ಲೇ ಇರೋ ಉಗ್ರ ಕಾಳಿಯ ಭೀಕರ ರೂಪ ಶಾಸ್ತ್ರಿಗಳನ್ನ ಎಚ್ಚರಿಸ್ತಾ ಇರುತ್ತೆ. ಆದಿಶಕ್ತಿಯ ನೆನಪಾಗಿ ಅವರು ಭೀತಿಯಿಂದ ಪರದೆಯನ್ನು ಎಳೆದು ಆ ನಗ್ನ ಚಿತ್ರಗಳನ್ನ ಮುಚ್ಕೊಂಡು ಹಾಸಿಗೆ ಮೇಲೆ ಮಲ್ಕೋತಾ ಇರ್ತಾರೆ. ಅಂತಹ ಸನ್ನಿವೇಶಗಳನ್ನ ತಡೆಯೋದು ಅವ್ರಿಗೆ ಕಷ್ಟ ಆಗ್ತಿರುತ್ತೆ. ಆದ್ರೆ ಸಹಿಸ್ತಾ ಇರುತ್ತೆ, ಸಹಿಸ್ಲೇಬೇಕಾಗಿರುತ್ತೆ. ಅದು ಕಾಳಿ ಕೃಪೆ ಅಂತ ಕೂಡ ಅವರು ಅಂದ್ಕೊಂಡ್ಬಿಟ್ಟಿರ್ತಾರೆ. ಈ ನಾಲ್ಕು ಕೋಣೆಗಳ ಮಧ್ಯೆ ಇರೋದು ಒಂದು ವಿಶಾಲವಾದ ಅಂಗಳ ಇರುತ್ತೆ. ಶಾಸ್ತ್ರಿಗಳನ್ನ ಹುಡುಕೊಂಡು ಬರುವಂತಹ ಗಿರಾಕಿಗಳು ಅಲ್ಲಿ ಕಾಯ್ತಾ ಕೂತ್ಕೊಂತಿರ್ತಾರೆ. ಚಂದ್ರನ ಆ ಪ್ರದೇಶಕ್ಕೆ ಅಧಿಕಾರಿಯಾಗಿ ಮಾಡಿರ್ತಾರೆ. ಆ ಹುಡುಗ ಈಗ ಸದಾ ಅಲ್ಲೇ ಇರ್ತಾನೆ. ಅವನಿಗೆ ಅರವಂಟಿಕೆನಲ್ಲಿ ಊಟ, ಕಾಳಮ್ಮನೆ ತಾಯಿ, ಶಾಸ್ತ್ರಿಗಳೇ ತಂದೆ, ಕಲ್ಲು ಮಂಟಪವೇ ಮನೆ. ಇಷ್ಟರ ಹೊರತು ಅವನಿಗಿನ್ನೇನು ಗೊತ್ತಾಗ್ತಾ ಇರಲಿಲ್ಲ. ಮಧ್ಯಾಹ್ನ ಊಟದ ನಂತರ ಶಾಸ್ತ್ರಿಗಳು ತಮ್ಮ ಮಲಗೋ ಕೋಣೆಗೆ ಬರೋದುಂಟು. ಹಾಗೇನೆ ಆ ದಿನವೂ ಬರ್ತಾರೆ. ಅಲ್ಲೇ ಕೂತಿದ್ದ ಚಂದ್ರು ಗೌರವ ಸೂಚಿಸಕ್ಕೆ ಅಂತ ಎದ್ದು ನಿಂತ್ಕೊಳ್ತಾನೆ. ಹಾಗೆ ನಿಂತ್ಕೋಬೇಕು ನಾನು ಬಂದಾಗ ಅಂತ ಕೂಡ ಶಾಸ್ತ್ರಿಗಳು ಒಮ್ಮೆ ಅವನಿಗೆ ಎಚ್ಚರಿಸಿರ್ತಾರೆ. ಸುಮಾರು ಐದು ಗಂಟೆ ಸಮಯ ಆಗಿರುತ್ತೆ. ಆದ್ರೂ ಕೂಡ ಇನ್ನೂ ಒಂದಿಬ್ರು ಗಿರಾಕಿಗಳು ಇವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರು ಯಾರನ್ನು ಗಮನಿಸದೆ ಶಯ್ಯಾಗಾರಕ್ಕೆ ಅವರು ನಡೀತಾರೆ. ಚಂದ್ರು ಅಂತ ಜೋರಾಗಿ ಕೂಗ್ತಾರೆ. ಚಂದ್ರು ತಕ್ಷಣ ಓಡ್ತಾನೆ. ನಾಳೆ ಬಾ ಅಂತ ಹೇಳಿ ಅವ್ರನ್ನೆಲ್ಲ ಕಳಿಸ್ಬಿಡು ಅಂತ ಹೇಳ್ತಾರೆ. ಇವನು ಹಾಗೆ ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೊಮ್ಮೆ ಬರ್ ಕರೀತಾರೆ ಚಂದ್ರು ಅಂತ. ಮತ್ತೆ ಇವನು ಹೋಗಿ ಅವರ ಅಪ್ಪಣೆಗೋಸ್ಕರ ಕಾದು ನಿಂತ್ಕೊಳ್ತಾನೆ. ಬಾಟ್ಲು ಗ್ಲಾಸು ಎತ್ಕೊಂಬಾರೋ ಅಂತ ಹೇಳಿದಾಗ ತಂದು ಕೊಡ್ತಾನೆ. ಇವರು ಎರಡು ಸೀಸೆಗಳನ್ನ ಬರೆದು ಮಾಡ್ತಾರೆ, ಹಾಸಿಗೆ ಮೇಲೆ ಉರುಡ್ಕೊಂತಾರೆ. ಚಂದ್ರು ಕೂಡ ಕೋಣೆಯ ಬಾಗ್ಲನ್ನ ಎಳ್ಕೊಂಡು ಬಂದು ಅಂಗಳದಲ್ಲಿ ಸುಮ್ಮನೆ ಕೂತ್ಕೊಂತಾನೆ. ಹೀಗೇನೆ ಕಾಲ ಕಳೆಯುತ್ತೆ. ಸುಮಾರು ರಾತ್ರಿ ಎಂಟು ಗಂಟೆ ಆದರೂ ಕೂಡ ಅವರು ಎದ್ದಿರೋದೇ ಇಲ್ಲ. ಅಷ್ಟೊತ್ತಿಗೆ ಸೀತಾರಾಮಯ್ಯ ಅಲ್ಲಿಗೆ ಬರ್ತಾರೆ ಕಲ್ಲು ಮಂಟಪಕ್ಕೆ. ಶಾಸ್ತ್ರಿಗಳಿನ್ನೂ ಎದ್ದೇ ಇರೋದಿಲ್ಲ. ನೇರವಾಗಿ ಶಯ್ಯಾಗಾರಕ್ಕೆ ಹೋಗ್ತಾರೆ, ಎಬ್ಬಿಸ್ತಾರೆ. ಏನು ಶಾಸ್ತ್ರಿ ಇಷ್ಟೊತ್ತು ನಿದ್ದೆ ಮಾಡ್ತಿದ್ಯಾ ಅಂತ ಅಂದಾಗ, ಇವತ್ತು ತುಂಬ ಆಯಾಸ ಆಗಿತ್ತು ಸ್ವಾಮಿ, ಹಾಗೆ ಉರುಳ್ಕೊಂಡ್ಬಿಟ್ಟೆ, ನಿದ್ದೆ ಬಂದ್ಬಿಡ್ತು ಅಂತ ಕಣ್ಣುಜ್ಕೊಂಡು ಅವರು ಎದ್ದು ಕೂತ್ಕೊಂತಾರೆ. ಇಷ್ಟು ದೂರ ನೀವೇ ದಯಮಾಡಿಸ್ಬಿಟ್ಟಿದ್ದೀರಲ್ಲ ಅಂತೇಳಿ ಹೇಳಿದಾಗ, ನೀನು ಬರ್ತೀನಿ ಅಂತ ಹೇಳಿದ್ದೆ, ನೀನು ಬರಲಿಲ್ವಲ್ಲಪ್ಪ, ಅದಕ್ಕೆ ಕಾದೆ, ಎಷ್ಟೊತ್ತಾದರೂ ಬರಲಿಲ್ಲ ಅಂತ ನಾನು ಬಂದೆ ಅಂತ ಹೇಳಿದಾಗ, ಈಗ ನಾನೇ ಹೊರಡ್ತಾ ಇದ್ದೆ ಅಂತ ಅವನು ಹೇಳಿದಾಗ, ಪರವಾಗಿಲ್ಲ ಈಗ ನಾನು ಬಂದಿದ್ದು ಒಳ್ಳೇದಾಗಿದೆ ಅಂತ ಹೇಳಿದಾಗ, ಅದ್ಯಾಕೆ ಸ್ವಾಮಿ ಹಾಗಂತೀರಾ ಅಂತ ಶಾಸ್ತ್ರಿ ಕೇಳ್ತಾನೆ. ಹೌದಪ್ಪ, ಅಲ್ಲಿ ಗುಟ್ಟು ಮಾತಾಡೋಕೆ ಆಗೋದಿಲ್ಲ. ಈ ಸಲ ನೀನೇ ನೋಡಿದ ಹಾಗೆ ಮೂರು ಗಿಣಿಗಳನ್ನು ತಗೊಂಬಂದಿದ್ದೀನಿ, ಮೂರು ಸೊಗಸಾದ ಮಾಲುಗಳು. ಅದರಲ್ಲಿ ಒಂದು ಪೊಗದಸ್ತಾದದ್ದಿದೆ, ರಾಜೇಶ್ವರಿ ಅಂತ. ಅದು ಅದು ಇನ್ಮೇಲೆ ನನಗೆ ಖಾಯಮ್ಮು, ಒಂದು ನಿಮಿಷನೂ ನನ್ನ ಬಿಟ್ಟಿರೋದಿಲ್ಲಪ್ಪ. ಅದು ಅದಿದ್ರೂ ಇರುತ್ತೆ, ನಾನು ಇರಲಾರೆ ಅದನ್ನು ಬಿಟ್ಟು. ಅಲ್ಲೇನಾದರೂ ಗುಟ್ಟು ಮಾತಾಡಿದ್ರೆ ಅವಳ ಕಿವಿಗೆ ಬೀಳುತ್ತೆ, ಹಾಗಾಗ್ದಿರ್ಲಿ ಅಂತ ನಾನೇ ಬಂದೆ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಶಾಸ್ತ್ರಿಗಳ ಬಾಯಲ್ಲಿ ನೀರೂರು ಹಾಗೆ ವರ್ಣನೆ ಮಾಡಿ ಹೇಳ್ತಾರೆ. ಯಾಕಯ್ಯ ಸುಮ್ಮನೆ ಕೂತ್ಕೊಂಡೆ, ನಿನಗೂ ಅಂಥದ್ದೇನಾದ್ರೂ ಬೇಕೇನು ಅಂತ ಕೇಳಿದಾಗ ಶಾಸ್ತ್ರಿಗಳು ತಟ್ಟನೆ ಎಚ್ಚೆತ್ಕೊಳ್ತಾರೆ. ಬೇಡ ಸ್ವಾಮಿ ಬೇಡ ಅಂತೇಳಿ ತಕ್ಷಣ ಹೇಳ್ತಾರೆ. ಅವ್ರ ಮುಖದಲ್ಲಿ ಗಾಬರಿಯ ಸೂಚನೆ ಎದ್ದು ಕಾಣಿಸ್ತಾ ಇರುತ್ತೆ. ಯಾಕಯ್ಯ ಹೆಣ್ಣು ಅಂದ್ರೆ ಇಷ್ಟು ಹೆದರ್ಕೊಂತೀಯ, ನೀನೇನು ಗಂಡಸಲ್ವಾ ಅಂತ ಕೇಳಿದಾಗ ಅವ್ರ ಮಾತಿಗೆ ನಗ್ತಾರೆ. ಅದಿರ್ಲಿ ಸ್ವಾಮಿ, ಏನೋ ಗುಟ್ಟು ಅಂದ್ರಲ್ಲ ಅದೇನು ಅಂತ ಕೇಳಿದಾಗ, ಹೌದು ಶಾಸ್ತ್ರಿ, ಅದು ಗುಂಡ್ ಗಂಡಸರ ಗುಟ್ಟು ಅಂತ ಹೇಳಿದಾಗ ಹೇಳಿ ಅಂತ ಹೇಳ್ಬಿಟ್ಟು ಇವನು ಕೇಳ್ತಾನೆ. ಮೆಲ್ಲು ಧ್ವನಿಯಲ್ಲಿ ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಶಾಸ್ತ್ರಿ ಅಂತ ಸೀತಾರಾಮಯ್ಯ ಹೇಳಿದಾಗ, ಯಾರು ಸ್ವಾಮಿ ಅಂತ ನಾರಾಯಣ ಶಾಸ್ತ್ರಿ ಕೇಳ್ತಾನೆ. ಅದೇ ನಾವು ಮಧ್ಯಾಹ್ನ ನೋಡ್ಲಿಲ್ವೇನಯ್ಯ ಅವಳು ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಹೇಳ್ತಾನೆ. ಚೆನ್ನೇಗೌಡನ ಮಗಳ ಅಂತ ಇವನು ಕೇಳಿದಾಗ, ಹಾ ಹೌದು, ಅವಳ ಹೆಸರು ಗೌರಿ ಅಂತೆ, ನಮ್ಮ ಬಂಗ್ಲೆ ಆಳು ಹೇಳ್ದ, ನಿಜವಾಗ್ಲೂ ಸ್ವರ್ಣ ಗೌರಿ ಹಾಗೆ ಇದ್ದಾಳಲ್ವಾ ಅಂತ ಕೇಳಿದಾಗ, ಹೌದು ಸ್ವಾಮಿ, ನಾನು ನೋಡಿದೆ ದೂರದಿಂದ, ಈ ಹಳ್ಳಿನಲ್ಲಿ ಆ ಥರ ಹುಡುಗಿ ಇನ್ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ನಾರಾಯಣ ಶಾಸ್ತ್ರಿ. ಆ ಹುಡುಗಿಗೆ ಇನ್ನು ಮದುವೆ ಆಗಿಲ್ವಾ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಕೇಳ್ತಾನೆ. ನಿಶ್ಚಯ ಆಗಿದೆಯಂತೆ, ಇನ್ನೊಂದು ಎಂಟು ಹತ್ತು ದಿನದಲ್ಲಿ ಮದುವೆ ಆಗಬಹುದು ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ಅದಕ್ಕೆ ಮೊದಲು ಆ ಹಕ್ಕಿನ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ರಾಗ ಎಳಿತಾನೆ. ಅದೊಂದೇ ಸ್ವಾಮಿ ನನ್ನಿಂದ ಆಗದೆ ಇರೋ ಕೆಲಸ ಅಂತ ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ಇಷ್ಟೆಲ್ಲ ಮಾಯಾಮಂತ್ರ ಕಲ್ತಿರೋನಿಗೆ ಆ ಹುಡುಗಿನ ವಶ ಮಾಡ್ಕೊಳ್ಳೋದು ಕಷ್ಟವೇನಯ್ಯ ಅಂತ ಕೇಳಿದಾಗ, ಹೌದು ಸ್ವಾಮಿ, ತುಂಬ ಕಷ್ಟದ ಕೆಲಸ ಅದು. ಹೆಣ್ಣಿನ ಕೆಲಸಕ್ಕೆ ಕೈ ಹಾಕ್ಬಿಟ್ರೆ ನನ್ನ ಬಾಳಿಗೆನೆ ನಾನು ಮಣ್ಣು ಹಾಕ್ಕೊಂಡಂಗೆ ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ಹಾಗಂದ್ರೆ ಏನಪ್ಪ ನೀನು ಹೇಳೋದು ಅಂತ ಸೀತಾರಾಮಯ್ಯ ಕೇಳಿದಾಗ, ಅದು ಸ್ವಲ್ಪದ್ರಲ್ಲಿ ಹೇಳೋ ಮಾತಲ್ಲ ಸ್ವಾಮಿ, ಹೆಣ್ಣೆ ನನ್ನ ಶಕ್ತಿ, ನನ್ನ ವಿದ್ಯೆಗೆ ಅಧಿದೇವತೆನೇ ಮಹಾಕಾಳಿ ಹೆಣ್ಣು, ತಾಯಿ ರೂಪದಲ್ಲಿ ನನಗೆ ಒಲ್ದು ಬಂದಿದ್ದಾಳೆ ಈ ದೇವಿ. ಅವಳ ಆದೇಶದಂತೆ ಎಲ್ಲ ಹೆಣ್ಣುಗಳು ನನಗೆ ತಾಯಿ ಸ್ವರೂಪ. ಯಾವ ಹೆಣ್ಣಿಗೆ ಕೆಡಕು ಮಾಡಿದ್ರು ಕೂಡ ಅದು ನನ್ನ ತಾಯಿಯಾದ ಮಹಾಕಾಳಿಗೆ ಕೆಡಕು ಮಾಡಿದ ಹಾಗೆ. ತಾಯಿಯೊಡನೆ ಹೇಗೆ ನಡ್ಕೊಂತೀವೋ ಹಾಗೆ ಎಲ್ಲ ಹೆಂಗಸರ ಜೊತೆಗೂ ನಾನು ನಡ್ಕೊಂಡ್ಲೇಬೇಕು. ಎಚ್ಚರ ತಪ್ಪಿ ಹೆಂಗಸಿನ ಜೊತೆಗೆ ಹೆಂಡತಿ ಅನ್ನೋ ಸಲಿಗೆಯಿಂದ ಏನಾದರೂ ವರ್ತನೆ ಮಾಡಿದ್ರೆ ಅಥವಾ ವಿಟನ ದೃಷ್ಟಿ ಏನಾದರೂ ಬೀರಿದ್ರೆ ನನ್ನ ಜೀವ ಹೋದ ಹಾಗೇನೆ ಲೆಕ್ಕ. ಆ ಕ್ಷಣಕ್ಕೇನೆ ಮಹಾಕಾಳಿ ನನ್ನನ್ನು ಹರಿದು ತಿಂದು ಬಿಡ್ತಾಳೆ ಅಂಥೇಳಿ ಶಾಸ್ತ್ರಿ ಹೇಳ್ತಾನೆ. ಏ ಇದು ಬರೀ ಭ್ರಮೇನೋ ನಿಜನೋ ಹೇಳು ಅಂತ ಸೀತಾರಾಮಯ್ಯ ಕೇಳಿದಾಗ, ನೂರಕ್ಕೆ ನೂರು ಪಾಲು ಇದು ನಿಜ ಸ್ವಾಮಿ ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ಹಾಗಾದ್ರೆ ನನ್ನ ಗತಿ ಏನಪ್ಪ ಅಂತೇಳ್ಬಿಟ್ಟು ಇವ್ರು ಕೇಳಿದಾಗ, ಏನು ಸ್ವಾಮಿ ಅಂತ ಕೇಳಿದಾಗ, ಅದೇ ಆ ಹುಡುಗಿ ಗೌರಿ ಅಂತ ಮತ್ತೆ ಸೀತಾರಾಮಯ್ಯ ಕೇಳ್ತಾನೆ. ನಾನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಸ್ವಾಮಿ, ನನ್ನ ವಶೀಕರಣವನ್ನು ಅವಳ ಮೇಲೆ ಪ್ರಯೋಗಿಸೋಕ್ಕೆ ಮೊದಲು ನಾನೇ ನೇಣು ಹಾಕ್ಕೊಂಡು ಸಾಯೋದು ಒಳ್ಳೆಯದು ಅಂತ ಶಾಸ್ತ್ರಿ ಹೇಳ್ತಾನೆ. ಅಯ್ಯೋ ಹಾಗೇನು ಮಾಡ್ಬೇಡಪ್ಪ ನೀನು, ನೀನು ಸತ್ರೆ ನನ್ನ ಬಲಗೈ ಮುರಿದ ಹಂಗಾಗತ್ತೆ ಅಂತ ಸೀತಾರಾಮಯ್ಯ ಹೇಳ್ತಾನೆ. ಮತ್ತಿನ್ನೇನು ಮಾಡಲಿ ಸ್ವಾಮಿ ಅಂತ ಶಾಸ್ತ್ರಿ ಕೇಳ್ತಾನೆ. ಗೌರಿಯನ್ನು ಸೆಳ್ಕೊಳ್ಳೋಕೆ ಬೇರೆ ಉಪಾಯ ಇಲ್ವಾ ಅಂತ ಸೀತಾರಾಮಯ್ಯ ಕೇಳ್ತಾನೆ. ಸದ್ಯಕ್ಕೆ ಏನೂ ಇಲ್ಲ ಸ್ವಾಮಿ ಅಂತ ಶಾಸ್ತ್ರಿ ಹೇಳಿದಾಗ, ಅಂದರೆ ಸದ್ಯಕ್ಕಿಲ್ಲ ಅಂದರೆ ಆಮೇಲಿದೆಯಾ ಅಂತ ಸೀತಾರಾಮಯ್ಯ ಮತ್ತೆ ಆಸೆಯಿಂದ ಕೇಳ್ತಾನೆ. ಶಾಸ್ತ್ರಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ, ಆಮೇಲೆ ಹೇಳ್ತಾನೆ, ಅವಳು ಮದುವೆ ಆದ್ಮೇಲೆ ಏನಾದರೂ ಮಾಡಬಹುದು, ಆದರೆ ನೇರವಾದ ಪ್ರಯತ್ನ ಆಗ್ಲೂ ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಾನೆ. ಏನಯ್ಯ ಅದು ನೀನು ಹೇಳೋದು ಅಂದಾಗ, ಅದಿರಲಿ, ನೀವೇನಾದರೂ ಬೇರೆ ಯೋಚನೆ ಮಾಡಿದ್ದೀರಾ ಅಂತ ಕೇಳ್ತಾನೆ ಶಾಸ್ತ್ರಿ. ಇಲ್ಲ ಶಾಸ್ತ್ರಿ, ಯಾವ ಯೋಚನೆನೂ ಈ ವಿಷಯದಲ್ಲಿ ನಡೆಯೋ ಹಾಗಿಲ್ಲ. ಆ ಹುಡುಗಿನ ಹಾರಿಸ್ಕೊಂಡು ಬರೋದೊಂದೇ ದಾರಿ. ಆದರೆ ಹಾಗೆ ಮಾಡಿದ್ರೆ ನಾನು ಈ ಊರಲ್ಲಿ ಉಳಿಯೋ ಹಾಗಿಲ್ಲ, ಮುಖ ತೋರಿಸೋ ಹಾಗಿಲ್ಲ, ಹಾಗೆಲ್ಲ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಹೇಳ್ತಾನೆ. ಅದು ನಿಜವೇನೆ, ಹಾಗೆ ಮಾಡೋದು ಯಾರಿಗೂ ಕ್ಷೇಮ ಅಲ್ಲ ಅಂತ ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ನೀನೇನು ಯೋಚನೆ ಮಾಡಿದ್ಯಾ ಹೇಳು ಅಂದಾಗ, ನನ್ನದು ತುಂಬ ಕೆಟ್ಟ ಯೋಚನೆನೇ ಸ್ವಾಮಿ, ಆದ್ರಿಂದ ಆ ಹುಡುಗಿ ಬಾಳಿಗೆನೆ ಡೋಕ ಬೀಳುತ್ತೆ ಅಂತ ಹೇಳಿದಾಗ, ಅವಳು ಬಾಳಿಗೆ ಡೋಕ ಬಿದ್ದರೆ ನಮಗೇನಯ್ಯ, ನಮಗೆ ಬೇಕಾದ ಆ ಹುಡುಗಿ ಗೌರಿ ಅಂತ ಸೀತಾರಾಮಯ್ಯ ಹೇಳ್ತಾನೆ. ಹುಡುಗಿ ಚೆನ್ನಾಗಿದ್ದಾಳೆ, ಒಳ್ಳೆ ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೂ ಗಂಡಸಿನ ಆಸೆ ಇದ್ದೇ ಇರುತ್ತೆ. ಅದಕ್ಕೆ ಮದುವೆ ಆದಮೇಲೆ ಗಂಡ ಬರ್ತಾನೆ, ಅವಳ ಆಸೆ ತೀರ್ಸಕ್ ಮೊದಲೇನೆ ಅವಳ ಗಂಡನನ್ನ ಪೂರೈಸ್ಬಿಟ್ರೆ ಆ ಹುಡುಗಿ ತಾನಾಗೆ ನಮ್ಮ ಕೈ ಸೇರ್ತಾಳೆ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಹೇಳ್ತಾನೆ. ಅದು ಹೇಗೆ ಸಾಧ್ಯ ಅಂತ ಶಾಸ್ತ್ರಿ ಕೇಳಿದಾಗ, ಸಾಧ್ಯವಾಗತ್ತೆ, ಮದುವೆ ಆದ ಮೂರು ನಾಲ್ಕು ದಿನದಲ್ಲಿ ಅವಳ ಗಂಡನನ್ನ ತೀರಿಸ್ಬಿಟ್ರೆ ಸುಖ ಬಯಸ್ತಿದ್ದ ಹುಡುಗಿ ಬೇರೆ ಗಂಡಸರ ಕಡೆಗೆ ಆಸೆಯಿಂದ ನೋಡೋ ಹಾಗೆ ಆಗತ್ತೆ. ಆಗ ನೀವು ಒಂದು ಕುಡಿನೋಟ ಬೀರ್ಬಿಟ್ರೆ ನಿಮ್ಮ ಬಲೆಗೆ ಅವಳು ಬೀಳ್ತಾಳೆ ಅಂತ ಹೇಳ್ಬಿಟ್ಟು ನಗುತ್ತಾ ಶಾಸ್ತ್ರಿ ಹೇಳ್ತಾನೆ. ನಿಜ, ನಿನ್ನ ಬುದ್ಧಿಗೆ ನಾನು ಮೆಚ್ಚಿದೆ, ಹಾಗೆ ಮಾಡೋಣ. ಆದರೆ ಅವಳ ಗಂಡನನ್ನು ತೀರ್ಸೋದು ಹೇಗೆ ಅಂತ ಸೀತಾರಾಮಯ್ಯ ಕೇಳಿದಾಗ, ಅದೇನು ಕಷ್ಟ ಇಲ್ಲ, ಬರೀ ಮೂರು ಸಾವಿರ ಸಾಕು ಅಂತ ಹೇಳ್ತಾನೆ. ಆಗಲಿ, ಮೂರು ಸಾವಿರ ಅಲ್ಲಿದ್ರೆ ನಾಲ್ಕು ಸಾವಿರ ಕೊಡ್ತೀನಿ, ನಿನ್ನ ಕೆಲಸ ಪ್ರಾರಂಭ ಮಾಡು ಅಂತ ಸೀತಾರಾಮಯ್ಯ ಹೇಳ್ತಾನೆ. ಇನ್ನು ಮದುವೆನೇ ಆಗಿಲ್ವಲ್ಲ ಅಂತ ಶಾಸ್ತ್ರಿ ನಗುತ್ತಾನೆ. ಹಾಗಾದರೆ ಈ ಕೆಲಸ ಆಗಕ್ಕೆ ಇನ್ನೊಂದು ಹದಿನೈದು ದಿನವಾದರೂ ಕಾಯ್ಬೇಕಾ ಅಂತ ಹೇಳಿದಾಗ, ಹೌದು ಅಂತ ಹೇಳ್ಬಿಟ್ಟು ಶಾಸ್ತ್ರಿ ಹೇಳ್ತಾನೆ. ಮತ್ತು ಅದುವರೆಗೂ ನಾನು ಅಂತ ಕೇಳಿದಾಗ ಯಾವುದೋ ಪೊಗದಸ್ತಾದ ಗಿಣಿ ಇದೆ ರಾಜೇಶ್ವರಿ ಅಂತ ಹೇಳಿದ್ರಲ್ಲ ಅಂತ ಹೇಳಿದಾಗ ತಕ್ಷಣ ಸೀತಾರಾಮಯ್ಯಂಗೆ ನೆನಪಾಗತ್ತೆ. ಆ ಹೌದು ಹೌದು, ಅವಳು ಕಾದಿರ್ತಾಳೆ, ಆ ಗಿಣಿ ನನ್ನನ್ನು ಎದುರು ನೋಡ್ತಾ ಇರುತ್ತೆ, ನಾನು ಹೋಗ್ತೀನಿ ಶಾಸ್ತ್ರಿ ಅಂತ ಲಘುಬಗೆಯಿಂದ ಸೀತಾರಾಮಯ್ಯ ಹೊರಟ್ಬಿಡ್ತಾನೆ. ಅಯ್ಯಪ್ಪ, ಎಂಥ ಪುಣ್ಯವಂತ ಇವನು, ಬಯಸಿದ ಹುಡುಗಿಯನ್ನು ಪಡೆದು ಸುಖಿಸುವಂತಹ ಭಾಗ್ಯವಂತ, ಆದರೆ ಆ ಭಾಗ್ಯ ಈ ಪಾಪಿಗೆ ಇಲ್ಲದೆ ಹೋಯ್ತಲ್ಲ ಅಂತ ಶಾಸ್ತ್ರಿ ನಿರಾಶೆಯಿಂದ ನಿಟ್ಟುಸಿರನ್ನ ಬಿಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.